ನಮಸ್ಕಾರ. ನಾಲ್ಕು ಜನ ಕೂಡಿದ್ವು ಅಂದ್ರೆ ನಾಲ್ಕು ಮಾತಾಡ್ತೀವಿ. ಮತ್ತು ನಮ್ಮ ಸಮಯ ಕಳೆಯೋ ಸಲುವಾಗಿ ಅದೆಷ್ಟೋ ಜನರೊಂದಿಗೆ ನಾವು ಕೂಡ್ತಿರ್ತೀವಿ, ಮಾತಾಡ್ತಿರ್ತೀವಿ. ಬರೀ ಸಮಯ ಅಷ್ಟೇ ಕಳೆಯೋದಿಲ್ಲ, ಅಲ್ಲಿ ನಾವು ವಿಚಾರಗಳ ವಿನಿಮಯವನ್ನು ಮಾಡ್ಕೊಳ್ತೀವಿ. ಈ ವಿಚಾರಗಳ ವಿನಿಮಯ ಮಾಡ್ಕೊಳ್ಳೋದು, ಸಮಯ ಕಳೆಯೋದ್ರ ಸಲುವಾಗಿ ನಾವು ಇತರರೊಂದಿಗೆ ಬೆರೀತಾ ಇರ್ತೀವಿ ಮತ್ತು ಮನಸ್ಸಿಗೆ ಮುದ ಸಿಗ್ತದೆ, ನಮಗೆ ಮನಸ್ಸಿಗೆ ಒಂದು ಖುಷಿ ಸಿಗ್ತದೆ ಬೇರೆಯವರೊಂದಿಗೆ ಬೆರೆತು ಮಾತನಾಡುವುದರಿಂದ. ಆದರೆ ಇಲ್ಲಿ ಒಂದು ತಪ್ಪು ಮಾಡ್ತೀವಿ, ಏನಂದರೆ ನಾವು ಮಾತಾಡುವಂಥ ಸಂದರ್ಭದಲ್ಲಿ ಮಾತಿಗೊಂದು ವಿಷಯ ಬೇಕಾಗಿರ್ತದೆ. ನಮಗೆ ಮಾತಿಗೊಂದು ವಿಷಯ ಬೇಕಾದಂಥ ಸಂದರ್ಭದಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಇತರರ ಬಗ್ಗೆ ಮಾತನಾಡಕ್ಕೆ ಶುರು ಮಾಡಿಬಿಟ್ಟಿರ್ತೀವಿ. ಅವ್ರು ನಾಲ್ಕು ಮಂದಿ ಕೂಡಿ ನಾಲ್ಕು ಮಾತಾಡಕತ್ತಾರಂದ್ರೆ ಅಲ್ಲಿ ಅದೆಷ್ಟೋ ವಿಷಯಗಳು ಚರ್ಚೆ ಆಗ್ತಾವೆ. ಆ ವಿಷಯಗಳ ಮಧ್ಯದಲ್ಲಿ ಒಂದಿಷ್ಟು ಜನರ ವಿಷಯಗಳು ಕೂಡ ಚರ್ಚೆ ಆಗ್ತಾವೆ. ಗಮನಿಸ್ರಿ, ನಾವು ಯಾರ ಜೊತೆ ಮಾತಾಡ್ತಿರ್ತೀವಿ, ಮಾತಾಡುವಂಥ ಸಂದರ್ಭದಲ್ಲಿ ಬರೀ ಬೇರೆ ಬೇರೆ ವಿಷಯಗಳನ್ನು ಚರ್ಚೆ ಮಾಡೋದಿಲ್ಲ, ಒಂದಿಷ್ಟು ಜನರ ಬಗ್ಗೆನೂ ಚರ್ಚೆ ಮಾಡ್ತಿರ್ತೀವಿ. ನಮಗೆ ತಿಳಿದಂಥವ್ರು, ನಮ್ಮ ಸುತ್ತಮುತ್ತಲು ಇರುವಂಥವ್ರ ಬಗ್ಗೆ. ಇದು ತಪ್ಪು. ಯಾಕೆ ತಪ್ಪು ಅಂತಂದ್ರೆ ನೋಡ್ರಿ, ನಮ್ಗೆ ಗೊತ್ತಿದ್ದವ್ರು ಹೇಳ್ತಾರೆ, ಅವರಿಗೂ ಗೊತ್ತಿರ್ತಾರೆ, ನಮಗೂ ಗೊತ್ತಿರ್ತಾರೆ. ನಾವು ಅವ್ರ ಬಗ್ಗೆ ಮಾತಾಡ್ತಿರ್ತೀವಿ, ಅವ್ರ ಹಂಗ ಇವ್ರು ಹಿಂಗ ಅನ್ಕೊಂತ ಮಾತಾಡ್ತಿರ್ತೀವಿ. ಹಿಂಗೆ ಮಾತುಗಳು ಪ್ರತಿ ಎಲ್ಲಿ ಒಂದು ನಾಲ್ಕು ಜನ ಕಲ್ತಿರ್ತಾರೆ ಅಲ್ಲಿ ನಡೆದೇ ಇರ್ತಾವೆ. ನಡೀತಾ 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 ಅದು ಏನಾಗ್ತದಂದ್ರೆ ಸುಮ್ಮ ಬಾಯಿ ಚಪ್ಲಕ್ಕೆ ಮಾತಾಡ್ದಂಗೆ ಆಗ್ತದೆ. ಬಾಯಿ ಚಪ್ಲಕ್ಕೆ ಮಾತಾಡಿದ್ದು ಅದು ಪರಿಣಾಮನೇ ಬೇರೆ. ನಾವು ನಾಲ್ಕು ಜನ ಸೇರಿದಾಗ ನಾಲ್ಕು ವಿಷಯಗಳ ಬಗ್ಗೆ ಮಾತಾಡೋಣ, ಬೇರೆ ಬೇರೆ ವಿಷಯಗಳ ಬಗ್ಗೆ, ನಮ್ಮ ಸಮಸ್ಯೆಗಳ ಬಗ್ಗೆ ಮಾತಾಡೋಣ, ಅವುಗಳಿಗೆ ಹೆಂಗೆ ಪರಿಹರಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ, ಹೊಸ ಹೊಸ ವಿಷಯಗಳ ಕಲಿಕೆ ಬಗ್ಗೆ ಮಾತಾಡೋಣ, ಹೊಸ ತಂತ್ರಜ್ಞಾನದ ಏನು ಬಂದವ ಅದ್ರ ಬಗ್ಗೆ ಮಾತಾಡೋಣ, ಹೊಸ ಬಟ್ಟೆಗಳಿರ್ಬೋದು, ಉಡುಗೆ ತೊಡುಗೆಗಳಿರ್ಬೋದು, ಊಟ ಉಪಚಾರಗಳಿರ್ಬೋದು, ಅನೇಕ ಸಾಕಷ್ಟು ವಿಷಯಗಳದಾವ ಮಾತಾಡಕ್ಕೆ. ಹಾಗೆ ಅವನು ಬಳಸ್ಕೊಂತೀವಿ, ಮಾತಾಡ್ತೀವಿ. ಅನೇಕ ದೇಶದ ವಿಚಾರಗಳಿರ್ಬೋದು, ಬೆಳೆಗಳ ವಿಚಾರಗಳಿರ್ಬೋದು, ಎಲ್ಲ ಮಾತಾಡ್ತೀವಿ. ಮಾತಾಡ್ತಾ ಮಾತಾಡ್ತಾ ಒಂದಿಷ್ಟು ಏನು ಅನ್ಕೊಂಡ್ಬಿಡ್ತೀವಿ ಅಂದ್ರೆ, ಕೆಲವೊಬ್ರು ಇರ್ತಾರೆ ಇತರರ ಬಗ್ಗೆ ಮಾತಾಡೋದೇ ಅವ್ರ ಅಭ್ಯಾಸ ಆಗಿರುತ್ತೆ. ಅಂಥವ್ರ ಜೊತೆ ನಾವು ಕೂಡಿದೆವು ಅಂದ್ರೆ ನಾವು ನಮ್ಗೆ ಗೊತ್ತಿಲ್ಲಾರ್ದಂಗೆ ಇತರರ ಬಗ್ಗೆ ಮಾತಾಡೋಕೆ ಶುರು ಮಾಡಿಬಿಟ್ಟಿರ್ತೀವಿ. ಇತರರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಏನಾಗ್ತದೆ ಅಂದ್ರೆ, ಒಂದು ಮಾತದ ಇಲ್ಲಿ ನಮ್ಮ ಹಿರಿಯರು ಏನಂತ, ಮಾಡಿದವರ ಪಾಪ ಆಡಿದವರಿಗೆ ಅಂತೀರ. ಮಾಡಿದವರ ಪಾಪ ಆಡಿದವರಿಗೆ ಅನ್ನೋದು ಒಂದು ಮಾತು ನಮ್ಮಲ್ಲಿ ಬಳಸ್ತಾರೆ. ಅವ್ರು ಏನೋ ಮಾಡಿರ್ತಾರೆ, ಅದು ಒಳ್ಳೇದದು ಕೆಟ್ಟದದು ವಿಚಾರ ಮಾಡೋದು. ನಾವು ಒಳ್ಳೇದ್ರ ಬಗ್ಗೆ ಜಾಸ್ತಿ ಮಾತಾಡಲ್ಲ, ಕೆಟ್ಟದ ಬಗ್ಗೆ, ಇತರರು ಮಾಡಿದ ಕೆಟ್ಟದ ಬಗ್ಗೆನೇ ಎತ್ತೆತ್ತಿ ಮಾತಾಡಿ ಅವ್ರನ್ನ ಕೀಳಾಗಿ ಮಾತಾಡೋದು ಒಂದು ಹವ್ಯಾಸ ನಮ್ಮ ಸಮಾಜದಲ್ಲಿ ಹೆಚ್ಚಿಗೆ. ಈಗ ನಾನು ಏನಾದ್ರು ಒಂದು ಕೆಟ್ಟದ್ದು ನನ್ನಿಂದ ಆಯಿತು ಅಂದ್ರೆ ನಾನು ನೇರವಾಗಿ ಬಂದು ನಾನು ಹೇಳೋದಿಲ್ಲ. ಅದು ನಾ ಮಾಡಿರ್ತಕ್ಕಂಥ ಕೆಟ್ಟ ಕೆಲಸದ ಬಗ್ಗೆ ಇತರರ ಬಗ್ಗೆ ಇತರರಲ್ಲಿ ಮಾತಾಡ್ಕೊಂತ ಹೋಗ್ಬೇಕು. ಈಗ ಅವರೊಬ್ರು ಕೆಟ್ಟ ಕೆಲಸ ಮಾಡ್ಯಾರ ಅಂದ್ರೆ ನಾ ಏನು ಮಾಡ್ತೀನಿ ಅಂದ್ರೆ ಇತರರ ಬಗ್ಗೆ ಮಾತಾಡ್ಕೊಂತ ಹೋಗೋದು. ಈ ರೀತಿ ಮಾಡುವ ಕೆಲಸ ಈ ನಮ್ಮ ಸಮಾಜದಲ್ಲಿ ಇದೆ. ಕೆಲವರಿಗೆ ಅದೇ ಆಸಕ್ತಿ ಅದ. ಅಂಥವ್ರ ಜೊತೆ ಸೇರಿದವರು ಇತರರ ಬಗ್ಗೆ ನಾವು ಮಾತಾಡೋಕೆ ಶುರು ಮಾಡ್ಕೊಡ್ತೀವಿ. ಮಾತಾಡ್ತಾ ಮಾತಾಡ್ತಾ ಇಲ್ಲಿ ಏನಾಗ್ತದಂದ್ರೆ ಅದು ವಿಷಯ ಏನಿರ್ತದೋ ಗೊತ್ತಿಲ್ಲ, ನಾವು ಮಾತಾಡ್ತಾ ಮಾತಾಡ್ತಾ ಅದನ್ನು ಬೆಳೆಸ್ಬಿಡ್ತೀವಿ, ಮಾತಿಗೆ ಮಾತು ಸೇರಿಸ್ತೀವಿ, ಸೇರಿಸಿ ಬೆಳೆಸಿ ಎಲ್ಲ ಕಡೆಗೆ ಹಬ್ಬಿಸ್ಬಿಡ್ತೀವಿ, ಹರಡಿಬಿಡ್ತೀವಿ. ಹಿಂಗೆ ಮಾತಿಗೆ ಮಾತು ಸೇರ್ತಾ ಅದು ಬೆಳ್ಕೊಂತ ಹೋಗ್ತದ. ಇಷ್ಟಿದ್ದ ವಿಷಯ ಇಷ್ಟ ಕುಂದಿರ್ತದೆ. ಆ ಕುಂತು ಅಂದ್ರೆ ಮುಂದೆ ಆ ವ್ಯಕ್ತಿಗೆ ಹೋಗಿ ಆ ವಿಷಯ ಮುಟ್ತದ. ಮುಟ್ಟಿದ ನಂತರ ಆ ವ್ಯಕ್ತಿ ಬಂದು ನಮಗೆ ಕೇಳ್ತಾನೆ. ಕೆಲವೊಂದ್ಸರಿ ಕೇಳೋದು ಹೋಗ್ಬಿಡ್ತಾವ, ಕೆಲವೊಂದ್ಸರಿ ಬರ್ತಾವ. ಬಂದಾಗ ಅದು ಏನು ಅಂದ್ರೆ ನಾವು ಈ ಕಣ್ಣಿನಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ಈ ಕಣ್ಣಲ್ಲಿ ಅಷ್ಟೇ ಸಿಕ್ಕಾಕೋದಿಲ್ಲ, ಅಲ್ಲಿ ಒಂದು ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ಕಪ್ಪು ಚುಕ್ಕಿಯನ್ನು ಇಟ್ಟಿರ್ತೀವಿ ನಮ್ಮಿಂದ. ಆ ವಿಷಯ ಇಷ್ಟೇ ಇರ್ತದ, ಅವ್ರೇನು ಆಗಿದ್ದ ತಪ್ಪು ಇಷ್ಟ ಇರ್ತದ, ನಮ್ಮಿಂದನೂ ಒಂದು ತಪ್ಪಾಗ್ತಿರ್ತಾವ, ಎಲ್ಲರಿಂದನೂ ತಪ್ಪಾಗ್ತಿರ್ತಾವ. ಆ ಇಷ್ಟಾದ ತಪ್ಪನ್ನು ಇಷ್ಟು ಮಾಡಿ ಬೆಳೆಯಂಗೆ ಮಾಡಿ ಇಟ್ಟಿರ್ತೀವಲ್ಲ, ಭಾಳ ದೊಡ್ಡ ತಪ್ಪು ನಮ್ಮದು. ಆಗಬಾರ್ದು. ಯಾಕಂದ್ರೆ ಮತ್ತೊಬ್ಬರ ವ್ಯಕ್ತಿತ್ವಕ್ಕೆ ಕಪ್ಪು ಚುಕ್ಕೆ ಇಡುವ ಕೆಲಸ ನಮ್ಮಿಂದ ಆಗಬಾರ್ದು. ನಾವು ಕಣ್ಣಾರ ನೋಡಿವ ಆ ವಿಷಯ ಇಲ್ಲ, ಅಥವಾ ಅದ್ರ ಬಗ್ಗೆ ನೇರವಾಗಿ ಅವರಿಂದ ನಾ ಕೇಳಿವ ಇಲ್ಲ, ಯಾರೋ ಬಂದು ಹೇಳಿದ್ದು ನಾವು ನೋಡ್ಲಾಕ ವಿಷಯ ಅದು. ಅವರು ಹೇಳೋಕೆಯಲ್ಲಿ ಅವ್ರು ಆ ವಿಷಯವನ್ನು ಹೆಂಗೆ ಅರ್ಥ ಮಾಡ್ಕೊಂಡ್ರೆ ನಮಗೂ ಗೊತ್ತಿಲ್ಲ. ಈ ಒಂದು ವಿಷಯ ಅನೇಕ ದೃಷ್ಟಿಕೋನಗಳಿಂದ ನೋಡಿದಾಗ ಅನೇಕ ರೀತಿಯಾಗಿ ನಮ್ಗೆ ಕಾಣ್ತದೆ. ಅದಕ್ಕೆ ಅವ್ರು ಹೆಂಗೆ ಹೇಳ್ಯಾರೋ ಏನೋ, ನಾವು ಹೆಂಗೆ ಅರ್ಥ ಮಾಡ್ಕೊಂಡು ಏನೋ, ನಾವು ಹೋಗಿ ಮತ್ತೆ ಹೆಂಗೆ ಹೇಳ್ತೀವೇನೋ.
ಅದು ಅವರು ಏನೋ ಮಾಡ್ಯಾರ, ತಪ್ಪು ಮಾಡ್ಯಾರ, ಹೋಗ್ಲಿ ಬಿಡು. ಅದು ಅವ್ರ ಕರ್ಮ, ಅವ್ರ ಧರ್ಮ, ಅವ್ರ ಸಂಗಟ ಹೋಗ್ತದೆ. ಅವ್ರು ಮಾಡಿದ ತಪ್ಪನ್ನು ನಾವು ಆಡಿ ಯಾಕೆ ನಮ್ಮ ತಲೆ ಮೇಲೆ ಹೊತ್ಕೋಬೇಕು? ಮಾಡಿದವ್ರ ಪಾಪ ಆಡದವ್ರಿಗೆ ಅಂತ ಇದ್ರ ಸಲುವಾಗಿ ಅಂದೆ. ಅದು ನಮ್ಮ ಪಾಲು ಸಿಕ್ಕಂಗೆ ಆಗ್ತದೆ. ಅವ್ರ ಪಾಪ ಪರಿಹಾರ ಆಗ್ತದೆ, ಅವ್ರ ಪಾಪ ನಾವು ಹೊತ್ಕೊಂಡು ಕುಂತಂಗೆ ಆಗ್ತದೆ. ನಮಗೆ ಮಾಡಕ್ಕೆ ನಮ್ಮದೇ ಸಾಕಷ್ಟು ಕೆಲಸಗಳದಾವ, ನಮಗೆ ಸಾಕಷ್ಟು ಸಮಸ್ಯೆಗಳದಾವ, ಸಾಕಷ್ಟು ವಿಚಾರಗಳದಾವ. ನಾವು ಅದರಲ್ಲಿ ತೊಡಗಿಸ್ಕೊಳ್ಳೋಣ. ಅದರಲ್ಲಿ ತೊಡಗಿಸ್ಕೊಂಡ್ರೆ ಬೆಳಿತೀವಿ. ಇತರರ ಬಗ್ಗೆ ಮಾತಾಡೋದು, ಯಾರು ಸಿಕ್ಕರಂದ್ರೆ ಇತರರ ಬಗ್ಗೆ ಮಾತಾಡಕತ್ತಾಗ ನಾವು ಸ್ವಲ್ಪ ಮುಂದುವರಿಯಕತ್ತಿದ್ದೇವೆ ಅಂದ್ರೆ ನಾವು ಜಾಗೃತರಾಗಬೇಕು. ಅಲ್ಲಿ ಆ ಮಾತುಗಳನ್ನು ನಿಲ್ಲಿಸ್ಬೇಕು. ನಿಲ್ಲಿಸಿ ಇತರೆ ವಿಷಯಗಳ ಬಗ್ಗೆ ತೊಗೊಂಡು ಚರ್ಚೆ ಶುರು ಮಾಡಬೇಕು. ಅದರಿಂದ ನಮ್ಗೆ ಒಳ್ಳೇದಾಗ್ತದೆ. ಯಾಕಂದ್ರೆ ನಮ್ಮ ಸಮಸ್ಯೆಗಳನ್ನ ಅಲ್ಲಿ ಬಗೆಹರಿಸ್ಕೋದ್ರಿಂದ, ಚರ್ಚೆ ಮಾಡೋದ್ರಿಂದ ನಮ್ಗೊಂದಿಷ್ಟು ಪರಿಹಾರಗಳು ಸಿಗ್ತಾವೆ, ದಾರಿಗಳು ಕಾಣ್ತಾವೆ. ಅವುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಮ್ಮ ಒಳ್ಳೇದಾಗ್ತದೆ. ಇತರರ ಬಗ್ಗೆ ಮಾತಾಡೋದ್ರಿಂದ ನಮ್ಗೆ ಒಳ್ಳೇದಾಗೋದಿಲ್ಲ. ಅದಕ್ಕೆ ಇತರರ ಬಗ್ಗೆ ಮಾತಾಡೋದು ಬೇಡ. ಯಾಕಂದ್ರೆ ಮಾಡಿದವ್ರ ಪಾಪ ಮಾಡಿದವ್ರ ಬಲ್ಲೇ ಇರಲಿ, ಆಡಿ ನಾವ್ಯಾಕೆ ಹೊತ್ಕೊಳ್ಬೇಕು? ಧನ್ಯವಾದಗಳು.